ಒಂದೇ ರಾತ್ರಿ ಬರೋಬ್ಬರಿ 7 ಅಂಗಡಿ ಶಟರ್ ಮುರಿದು ರಾಬರಿ. ಸುರಪುರದಲ್ಲಿ ಖದೀಮ ಕಳ್ಳರ ಕೃತ್ಯಕ್ಕೆ ಜನ ಗಾಬರಿ. ಯಾದಗಿರಿಯಲ್ಲಿ ರಾತ್ರಿ ಹೊತ್ತಲ್ಲಿ ಫುಲ್ ಆಕ್ಟಿವ್ ಕಳ್ಳರ ಗುಂಪು. ಗಿರಿನಾಡಲ್ಲಿ ನಿಲ್ಲದ ಖತರ್ನಾಕ್ ಕಳ್ಳರ ಹಾವಳಿ. ನೋಡಿ ಅದ್ಹೇಗೆ ಹೊಂಚು ಹಾಕಿ ಕಳ್ಳ ಹೆಜ್ಜೆ ಇಟ್ಟು ರಾಬರಿ ಮಾಡ್ತಿದ್ದಾರೆ ಅಂತ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 7 ಅಂಗಡಿಗಳಲ್ಲಿ ಹೀಗೆ ತಮ್ಮ ಕೃತ್ಯ ಮೆರೆದು ಕಳ್ಳತನ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ ಈ ಖದೀಮರು. ವೀಕ್ಷಕರೇ, ಇದು ಯಾದಗಿರಿ ಜಿಲ್ಲೆಯ ಸುರಪುರ ಪಟ್ಟಣದ ಹಲವೆಡೆ ಕಂಡುಬಂದ ದೃಶ್ಯ. ಇದೀಗ ಐನಾತಿ ಖತರ್ನಾಕ್ ಕಳ್ಳರ ಕರಾಮತ್ತು ಸಿಸಿ ಕ್ಯಾಮೆರಾದಲ್ಲಿ ಸರಿಯಾಗಿ ವೈರಲ್ ಆಗಿದೆ. ವೀಕ್ಷಕರೇ, ಇದು ಯಾದಗಿರಿ ಜಿಲ್ಲೆಯ ಸುರಪುರ ಪಟ್ಟಣದ ಹಲವೆಡೆ ಕಂಡುಬಂದ ದೃಶ್ಯ. ಇದೀಗ ಐನಾತಿ ಖತರ್ನಾಕ್ ಕಳ್ಳರ ಕರಾಮತ್ತು ಸಿಸಿ ಕ್ಯಾಮೆರಾದಲ್ಲಿ ಸರಿಯಾಗಿ ವೈರಲ್ ಆಗಿದೆ. ನಗರದಲ್ಲಿನ ಬಾರ್, ಕಿರಣಿ ಅಂಗಡಿ ಹಾಗೂ ಮೆಡಿಕಲ್ ಶಾಪ್ ಶಟರ್ ಮುರಿದು ಕಳ್ಳತನ ಮಾಡಿಕೊಂಡು ಹೋಗ್ತಿದ್ದಾರೆ. ಪೊಲೀಸರು ಗಮನಿಸಿದಂತೆ ಮೂವರ ಗ್ಯಾಂಗ್ನಿಂದ ಬೆಚ್ಚಿ ಬೀಳಿಸುವ ರೀತಿಯಲ್ಲಿ ಕಳ್ಳತನವಾಗ್ತಿದೆ. ಅಂದಹಾಗೆ ಸುರಪುರ ಪಟ್ಟಣದ ಕುಂಬಾರಪೇಟ, ಹಸನಾಪುರ, ಗಾಂಧಿ ವೃತ್ತ ಸೇರಿ ಹಲವೆಡೆ ಕಳ್ಳರು ತಮ್ಮ ಕೈಚಳಕ ತೋರುತ್ತಿದ್ದಾರೆ. ಶಟರ್ ಮುರಿದು ಅಂಗಡಿಗೆ ನುಗ್ಗಿ ಲಕ್ಷಾಂತರ ರೂಪಾಯಿ ದೋಚಿಕೊಂಡು ಎಸ್ಕೇಪ್ ಆಗಿದ್ರೂ ಇದುವರೆಗೂ ಕಳ್ಳರ ಸುಳಿವು ಸಿಕ್ಕಿಲ್ಲ. 6 ತಿಂಗಳ ಹಿಂದೆ ದೇವಾಪುರ ಗ್ರಾಮದಲ್ಲಿ ಮನೆಗಳ್ತನ ಆಗಿತ್ತು. ಆಗ ಬರೋಬ್ಬರಿ 7 ತೊಲೆ ಬಂಗಾರ ಕಳ್ಳತನವಾಗಿತ್ತು. ಇನ್ನು 2 ತಿಂಗಳ ಹಿಂದೆ ಗಾಂಧಿ ವೃತ್ತದಲ್ಲಿ ಕಳ್ಳತನ ಕೇಸ್ ಪತ್ತೆಯಾಗಿತ್ತು. ಇನ್ನು ಎಟಿಎಂನಿಂದ ಕಾರ್ನಲ್ಲಿ ಹಣ ಒಯ್ತಿದ್ದಾಗ ಗ್ಲಾಸ್ ಹೊಡೆದು ರಾಬರಿ ಮಾಡಿದ್ರು. ಈ ಎಲ್ಲ ಕೇಸ್ 6 ತಿಂಗಳ ಹಿಂದೆಯೇ ಸುರಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿವೆ. ಪ್ರಕರಣ ದಾಖಲಾಗಿ 6 ತಿಂಗಳು ಕಳೆದ್ರೂ ಪ್ರಕರಣ ಭೇದಿಸಿಲ್ಲ ಯಾಕೆ ಅಂತ ನಗರದ ಜನ ಮಾತಾಡ್ತಿರೋದು ಕೇಳಿ ಬರ್ತಿದೆ.
ಸಹಜವಾಗಿಯೇ ಸಾರ್ವಜನಿಕರಲ್ಲಿ ಪೊಲೀಸರ ತನಿಖೆ ಮೇಲೆ ಅನುಮಾನ ಮೂಡೋದು ಕೂಡ ನಿಜವಲ್ವೇ? ಕಳ್ಳರ ಹೆಡೆಮುರಿ ಕಟ್ಟುವಲ್ಲಿ ಸುರಪುರ ಪೊಲೀಸರು ಸಂಪೂರ್ಣ ವಿಫಲವಾದ್ರ ಅಥವಾ ಹತ್ತು ಹಲವು ಕೆಲಸಗಳ ಒತ್ತಡದ ಮಧ್ಯೆ ನಿಧಾನಕ್ಕೆ ಈ ಕಡೆ ಗಮನಿಸ್ತಾರಾ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ಅದ್ಯಾಕೋ ಈಗಾಗಲೇ ನಡೆದ ಮನೆಗಳ್ಳತನವನ್ನೇ ಭೇದಿಸದ ಸುರಪುರ ಪೊಲೀಸರು ಈಗಲಾದರೂ ತಕ್ಷಣ ಕಾರ್ಯಪ್ರವೃತ್ತರಾಗಬಹುದು ಎನ್ನಲಾಗ್ತಿದೆ. 7 ಅಂಗಡಿಗಳ್ಳತನ ಪ್ರಕರಣ ಸುರಪುರ ಪೊಲೀಸರು ಭೇದಿಸ್ತಾರೆ ಅನ್ನೋ ವಿಶ್ವಾಸವನ್ನ ಸುರಪುರ ಜನ ವ್ಯಕ್ತಪಡಿಸುತ್ತಿದ್ದಾರೆ. ಅಂದಹಾಗೆ ಈಗಾಗಲೇ ಖಾಕಿ ಈ ನಿಟ್ಟಿನಲ್ಲಿ ಹೆಜ್ಜೆ ಇರಿಸಿರಬಹುದು ಅನ್ನೋ ಲೆಕ್ಕಾಚಾರವೂ ಇದೆ. News 24 Bharath, Yadgiri.